ಡೈಲಿ ಸಾವಿರ ರೂಪಾಯಿ PhonePe ಆದ್ರೂ, Google Pay PhonePe ಆದ್ರೂ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಮೂರು ಲಕ್ಷ ಅರವತ್ತೈದು ಸಾವಿರ ಆಗುತ್ತೆ.
ಹ್ಮ್ ಹ್ಮ್
ಈಗ ಅವರು ಟ್ವೆಲ್ ಪರ್ಸೆಂಟು ಕಮರ್ಷಿಯಲ್ Tax ಅವ್ರು ಕೇಳಿದ್ರೆ ಇಲ್ಲಿ ನಮಗೆ ಒಂದು ಬಿಸ್ಕೆಟ್ ಮಾಡಿದ್ರೆ ಒಂದು ರೂಪಾಯಿ ಸಿಗುತ್ತೆ, ಹತ್ತು ರೂಪಾಯಿ ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್
ಅದಕ್ಕೆ PhonePe ಪ್ಯಾಕೆಟ್ ತೊಗೊಂಡ್ರೆ ಒಂದು ರೂಪಾಯಿ, ಒಂದು ರೂಪಾಯಿ Google Pay ಮಾಡ್ತಾರೆ.
ಹಾ ಹಾ ಹೌದು.
ಹಾಂ, ಈಗ ಈ ಥರನೇ ಇನ್ನೇನು ಐದು ರೂಪಾಯಿಗೆ ಐದು ರೂಪಾಯಿ ಸಿಕ್ಕಲ್ಲ, ಹತ್ತು ರೂಪಾಯಿಗೆ ಒಂದು ರೂಪಾಯಿ ಸಿಗುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಬಾಡಿಗೆ ಇರುತ್ತೆ, ಮತ್ತು ನಾವು ಬೆಳಗ್ಗೆ ಆರು ಗಂಟೆಗೆ ಬಂದು ರಾತ್ರಿ ಹತ್ತುವರೆ ತನಕ ಇರ್ತೀವಿ, ನಮ್ಮದು ನೋಡಬೇಕು.
ಹ್ಮ್ ಹ್ಮ್
ಮತ್ತು ಬಂದು ಹೋಗೋದು ಪೆಟ್ರೋಲ್ ಚಾರ್ಜ್ ಎಲ್ಲ ಇರುತ್ತೆ.
ಹ್ಮ್
ಇದರಿಂದ ಏನು ಸಿಕ್ಕಲ್ಲ, ಅಲ್ಗಲ್ಗೆ ಅವತ್ತಿನ ಜೀವನಕ್ಕೆ ಸರೋಗುತ್ತೆ.
ಹ್ಮ್
ಇದರಲ್ಲಿ Tax ಕಟ್ಟಬೇಕಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಅದಕ್ಕೆ ನಾವು Google Pay ಫೋನ್ಪೇನೇ ತೆಗೆದಾಕ್ಬಿಡ್ಬೇಕು ಅಂದ್ಕೊಂಡಿದ್ವಿ.
ತೆಗ್ದಾಕಿದ್ದೀರಾ?
ಕ್ಯಾಶ್ ಅದೇ ಈಗ ನಮ್ಮ ತನಕ ಬ ಆಲ್ರೆಡಿ ಎಲ್ಲ ಹೇಳ್ತಾ ಇದ್ದಾರೆ ಮಾಡಬೇಡಿ ಅಂತ ಅಕ್ಕಪಕ್ಕದವರು.
ಯೂಸ್ ಮಾಡ್ತಾ ಇದ್ದೀರಾ? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಣ್ಣ ಪುಟ್ಟದ್ದು ಇಲ್ಲ ಅಂದರೆ ಬೇಡ ಅಂತ ಹೊರ್ಟೋಗ್ತಾರೆ.
ಹ್ಮ್
ಈಗ ತೊಗೊಂಡ್ಬಿಟ್ಟಿರ್ತಾರೆ, ಟೀ ಕುಡಿದ್ಬಿಟ್ಟಿರ್ತಾರೆ, ಕುಡ್ದ್ಬಿಟ್ಮೇಲೆ ಅವನ ಹತ್ರ ಕಾಸಿಲ್ಲ, ವಾಪಸ್ ಕಳ್ಸಕ್ ಬರಲ್ಲ.
ಹಾ ಹೌದು. ಹ್ಮ್ ಹ್ಮ್
ಹಂಗಾಗಿ ಅಂಥವ್ರ ಹತ್ರ ಮಾಡಿಸ್ತಾ ಇದ್ವಿ.
ಹ್ಮ್ ಕ್ಯಾಶೇ ಕೇಳ್ತಾ ಇದ್ದೀರಾ.
ಆದಷ್ಟು ಕ್ಯಾಶೇ ಕೇಳ್ತಾ ಇದೀವಿ ನಾವು. ಹೌದು.